ಶಂಕರಣ್ಣನವರು ಪದೇ ಪದೇ ತಮ್ಮ ಮಗನ ರೂಮಿನ ಕಡೆಗೆ ನೋಡುತ್ತಾ ಕುಳಿತಿದ್ದರು. ಮಗ ತನ್ನ ಆಫೀಸ್ಗೆ ಹೋಗಲು ಹೊರಗೆ ಬಂದಾಗ ಅವನೊಂದಿಗೆ ಎರಡು ಮಾತನಾಡಬೇಕು ಅಂತ. ಯಾವಾಗ ರಮೇಶ ತನ್ನ ರೂಮಿನಿಂದ ಹೊರಗೆ ಬಂದು ಶೂಸನ್ನು ಹಾಕಿಕೊಳ್ಳಲು ಕುಳಿತನೋ ಆಗ ಶಂಕರಣ್ಣನವರು, ರಮೇಶ್, ಆಫೀಸಿಗೆ ಹೊರಟಿಯೇನಪ್ಪ ಅಂತ ಕೇಳಿದರು. ರಮೇಶ್ ಏನೂ ಉತ್ತರ ಕೊಡಲಿಲ್ಲ. ಆಗ ಮತ್ತೊಮ್ಮೆ ಶಂಕರಣ್ಣನವರು ಹಿಂಜರಿಯುತ್ತಾ ಮೆಲುದುನಿಯಲ್ಲಿ, ನಾನು ನಿನ್ನೊಂದಿಗೆ ಮಾತನಾಡಬೇಕಿತ್ತು ಮಗನೇ, ಈಗ ಹೇಳಿಕೊಳ್ಳದಿದ್ದರೆ ಸರಿ ಅನಿಸುವುದಿಲ್ಲ. ಏಕೆಂದರೆ ಒಬ್ಬ ತಂದೆ ಮಗನ ಮುಂದೆ ಪೀಠಿಕೆ ಹಾಕುವುದಿಲ್ಲ, ಮಗ ತಂದೆಗೆ ಹಾಕಬೇಕು. ನನಗೆ ಹೇಗೆ ಹೇಳಬೇಕು ಅಂತ ತಿಳಿಯುತ್ತಿಲ್ಲ ಅಂತ ಹೇಳಿದಾಗ ರಮೇಶನು ಸಿಡುಕಿನಿಂದ, ಅಪ್ಪ, ಶೂಸು ಸಾಕ್ಸು ಹಾಕಿಕೊಂಡು ಮಲಗಲಿಕ್ಕೆ ಯಾರೂ ಹೋಗುವುದಿಲ್ಲ. ಮನೆಯಲ್ಲಿ ಕುಳಿತುಕೊಂಡು ಆರಾಮಾಗಿ ಮಾಡಲು ನಿಮ್ಮ ಥರ ನನಗೆ ಅಷ್ಟು ಆರಾಮ ಎಲ್ಲಿ ಸಿಗುತ್ತದೆ? ಮತ್ತು ನೀವು ಕೇಳಿದ ತಕ್ಷಣ ನಿಮಗೆ ಎಲ್ಲ ಸಿಗುತ್ತದೆ. ನಾನು ತಯಾರಾಗಿ ಆಫೀಸಿಗೆ ಹೊರಟಿದ್ದು ಕಾಣುವುದಿಲ್ಲವೇ? ನಾನು ಹೇಳಿದರೆ ನೀವೆಲ್ಲಿ ಕೇಳಬೇಕು? ಏನು ಹೇಳಬೇಕೋ ಅದನ್ನು ನೇರವಾಗಿ ಹೇಳಿ. ನಿಮ್ಮ ಪಾಲ್ತು ಮಾತು ಕೇಳುತ್ತಾ ಕುಳಿತುಕೊಳ್ಳಲು ನನಗೆ ಸಮಯವಿಲ್ಲ ಅಂತ ಹೇಳಿದಾಗ ಶಂಕರಣ್ಣನವರು ಅಂಜುತ್ತಲೇ, ಮಗನೇ, ಏನು ಅಂತ ಹೇಳಲಿ? ನಿನ್ನ ತಾಯಿ ಇದ್ದಿದ್ದರೆ ನಾನು ನಿನಗೆ ಇಷ್ಟು ತ್ರಾಸು ಕೊಡುತ್ತಿದ್ದಿಲ್ಲ. ಅದು ನಿನಗೆ ಸಮಯ ಸಿಕ್ಕರೆ ನನಗೆ ಎರಡು ಶರ್ಟನ್ನು ತೆಗೆದುಕೊಂಡು ಬಾ. ನನ್ನ ಎರಡು ಶರ್ಟಿನ ಗುಂಡಿಗಳು ಕಿತ್ತು ಹೋಗುತ್ತಿವೆ. ನಿನ್ನ ತಾಯಿ ಇದ್ದಿದ್ದರೆ ಮರಳಿ ಗುಂಡಿಗಳನ್ನು ಹಚ್ಚಿಕೊಡುತ್ತಿದ್ದಳು. ದಿನವೂ ಅವೇ ಹಳೆಯ ಶರ್ಟನ್ನು ಹಾಕಿಕೊಂಡು ಹೊರಗೆ ಹೋಗುತ್ತೇನೆ, ಪರಿಚಯಸ್ಥರು ಆಡಿಕೊಳ್ಳುತ್ತಾರೆ ಅಂತ ಹೇಳುವಷ್ಟರಲ್ಲಿ ಅಲ್ಲಿಗೆ ಶಂಕರಣ್ಣನವರ ಸೊಸೆ ರಂಜಿನಿ ಬಂದು, ಮಾವ, ನೀವು ಇದೇ ಸಮಯಕ್ಕೆ ಕಾಯುತ್ತೀರಿ. ನಿಮ್ಮ ಮಗ ಅವಸರದಲ್ಲಿ ಇದ್ದಾಗ ಕೇಳಿದರೆ ನಿಮ್ಮ ಎಲ್ಲ ಬೇಕು ಬೇಡಗಳು ಈಡೇರುತ್ತವೆ ಅಂತ. ಅತ್ತೆ ಹೋದ ಮೇಲೆ ನಾವು ನಿಮ್ಮ ಕಾಳಜಿ ಮಾಡುವುದಿಲ್ಲದವರ ಥರ ಮಾತನಾಡುತ್ತಿದ್ದೀರಿ. ಹುಲಿ ರೀತಿ ಅಡ್ಡಾಡುತ್ತಿದ್ದ ನೀವು ಈಗ ಇಲಿಯ ರೀತಿ ಹೆದರುತ್ತಾ ಮಗನಿಗೆ ಕೇಳುತ್ತಿದ್ದೀರಿ. ಈಗೇನಾಯಿತು ನಿಮಗೆ? ಅತ್ತೆಯ ರೀತಿ ನಾನು ಖಾಲಿ ಇರುವವಳು ಅಂತ ತಿಳಿದುಕೊಳ್ಳಬೇಡಿ. ಹಗಲು ರಾತ್ರಿ ನಿಮ್ಮ ಸೇವೆ ಮಾಡಲಿಕ್ಕೆ, ನಿಮ್ಮ ಶರ್ಟಿನ ಗುಂಡಿ ಹಚ್ಚುತ್ತಾ ಕುಳಿತುಕೊಳ್ಳಲಿಕ್ಕೆ ಅಂತ ಹೇಳಿದಾಗ ಶಂಕರಣ್ಣನವರು, ಸೊಸೆ, ನೀನು ನಿಜ ಹೇಳುತ್ತಿದ್ದಿ. ಅವಳು ಮನೆಯನ್ನ ನೋಡಿಕೊಂಡು ಹೋಗುತ್ತಿದ್ದಳು. ಆದರೆ ಅವಳ ಮುಖದಲ್ಲಿ ಯಾವಾಗಲೂ ನಗು ಇರುತ್ತಿತ್ತು. ಅವಳು ಹೋದ ನಂತರ ನಾನು ಅನಾಥನಾಗಿದ್ದೇನೆ. ಅಷ್ಟಕ್ಕೂ ಗಳಿಸುವ ತಂದೆ ಮಕ್ಕಳಿಗೆ ಭಾರವಾಗುವುದಿಲ್ಲ, ಆದರೆ ತಾಯಿ ಇಲ್ಲದ ಮಗನಿಗೆ ತಂದೆ ಭಾರವಾಗುತ್ತಾನೆ. ನಾನು ನಿಮ್ಮಿಬ್ಬರಿಗೂ ಬೇಸರವಾಗಿದ್ದೇನೆ ಅಂತ ನನಗೆ ತಿಳಿಯುತ್ತದೆ. ಇತ್ತೀಚೆಗೆ ಅದು ಬೇಕು ಇದು ಬೇಕು ಅಂತ ನಾನು ನಿಮ್ಮನ್ನು ಬಹಳ ಬೇಸರಪಡಿಸುತ್ತಿದ್ದೇನೆ ಅಂತ ಹೇಳಿದಾಗ ರಮೇಶನು, ಸಾಕು ಸಾಕು ಅಪ್ಪ, ಈಗ ಎಮೋಷನಲ್ ಡ್ರಾಮಾ ಮಾಡಬೇಡಿ. ನಿಮ್ಮ ಶರ್ಟಿನ ಗುಂಡಿಗಳು ಕಿತ್ತು ಹೋಗಿದ್ದರೆ ಅವನ್ನು ಧರಿಸಬೇಡಿ, ಆದರೆ ಅದಕ್ಕಾಗಿ ಬೈಯಬೇಡಿ. ನಾನು ಚಿಕ್ಕವನಿದ್ದಾಗ ಹೊಸ ಪ್ಯಾಂಟು ಕೇಳಿದರೆ ನೀವು ಹೊಸದನ್ನು ಖರೀದಿಸುವ ಜರೂರತ್ತೇನಿದೆ, ನಿಮ್ಮಮ್ಮ ಅದಕ್ಕೆ ಗುಂಡಿ ಹಚ್ಚಿಕೊಡುತ್ತಾಳೆ ಅಂತ ಹೇಳುತ್ತಿದ್ದೀರಿ. ಈಗ ನಿಮ್ಮ ಸಮಸ್ಯೆಗೂ ನನ್ನ ಹತ್ತಿರ ಪರಿಹಾರವಿದೆ ಅಂತ ಹೇಳಿದ. ಶಂಕರಣ್ಣನವರು ಹೈರಾಣಾಗಿ, ಅದೇನು ಮಗನೇ ಅಂತ ಕೇಳಿದಾಗ ರಮೇಶನು, ನನ್ನ ಎಷ್ಟೋ ಒಳ್ಳೆಯ ಬಟ್ಟೆಗಳು ಹಳೆಯದಾಗಿವೆ, ಈಗ ಅವು ಆಫೀಸಿಗೆ ಹಾಕಿಕೊಂಡು ಹೋಗಲು ಉಪಯೋಗವಿಲ್ಲ.
ರಂಜು, ನೀನೊಂದು ಕೆಲಸ ಮಾಡು, ಅದರಲ್ಲಿ 2 ಶರ್ಟನ್ನು ತೆಗೆದು ಅಪ್ಪನಿಗೆ ಕೊಡು. ಹಾಗೆ ನನಗೆ ಆನ್ಲೈನಲ್ಲಿ 2 ಶರ್ಟನ್ನು ಆರ್ಡರ್ ಮಾಡು. ಆಯ್ತಾ ಅಪ್ಪ, ನಿಮ್ಮ ಸಮಸ್ಯೆಗೆ ಪರಿಹಾರ? ಅಷ್ಟಕ್ಕೂ ಹಣವೇನು ಮರದಲ್ಲಿ ಬೆಳೆಯುವುದಿಲ್ಲ ಅಂತ ಹೇಳಿ ಅವನು ತನ್ನ ಆಫೀಸಿಗೆ ಹೋದ. ಅವನು ಹೋದ ನಂತರ ರಂಜನಿಯು, ಮಾವ, ಮನೆಯಿಂದ ಹೊರಗೆ ಹೋಗುವ ಮನುಷ್ಯನನ್ನು ತಡೆಯಬಾರದು ಅಂತ ಅತ್ತೆ ನಿಮಗೆ ಹೇಳಿಲ್ಲವೇ? ನನಗಂತೂ ಮಾತು ಮಾತಿಗೂ ಹೀಗೆ ದೊಡ್ಡದಾಗಿ ಹೇಳುತ್ತಿದ್ದಳು. ನೀವಂತೂ ಇದನ್ನೇ ಕಾಯುತ್ತಾ ಕುಳಿತಿತ್ತೀರಿ. ನಾನಿಲ್ಲದಿದ್ದರೆ ನೀವು ನಿಮ್ಮ ಮಗನಿಗೆ ನೆಮ್ಮದಿಯಿಂದ ಉಸಿರಾಡಲು ಸಹ ಬಿಡುತ್ತಿರಲಿಲ್ಲ ಅಂತ ಹೇಳಿ ಅವಳು ಅಲ್ಲಿಂದ ಹೊರಟು ಹೋದಳು. ಮಧ್ಯಾಹ್ನ ಶಂಕರಣ್ಣನವರು ಫ್ರಿಜ್ಜಿನಲ್ಲಿ ತಂಪಾದ ನೀರಿನ ಬಾಟಲಿ ಹಿಡಿದುಕೊಂಡು ಮನೆಯಿಂದ ಹೊರಗೆ ಹೊರಟಿದ್ದರು. ಆಗ ರಂಜನಾ ಹಿಂದಿನಿಂದ, ಮಾವ ಎಲ್ಲಿಗೆ ಹೊರಟಿದ್ದೀರಿ ಅಂತ ಕೇಳಿದಾಗ ಅವರು ತಿರುಗಿ ನೋಡುತ್ತಾ ನಿಂತರು. ಆಗ ರಂಜನಾ, ಫ್ರಿಜ್ಜಿನಿಂದ ನೀರಿನ ಬಾಟಲ್ ಏನೋ ತೆಗೆದುಕೊಂಡಿರಿ, ಆದರೆ ಮರಳಿ ತುಂಬಿ ಇಡಲು ಆಗುವುದಿಲ್ಲವೇ? ಆಮೇಲೆ ಯಾರಾದರೂ ಮನೆಗೆ ಬಂದರೆ ನಾನೇನು ಮಾಡಲಿ? ನಿಮಗೆ ಫ್ರಿಜ್ಜಿನಿಂದ ನೀರು ತೆಗೆದುಕೊಳ್ಳಬೇಡಿ ಅಂತ ನಾನು ಹೇಳುತ್ತಿಲ್ಲ, ಆದರೆ ಮತ್ತೆ ಅದರಲ್ಲಿ ನೀರು ತುಂಬಿ ಇಡಿರಿ ಅಂತ ಹೇಳಿದ್ದು. ಇದನ್ನು ಕೇಳಿದ ಶಂಕರಣ್ಣನವರು ಸುಮ್ಮನೆ ಬಾಟಲಿಯನ್ನು ಫ್ರಿಜ್ಜಿನಲ್ಲಿ ಇಟ್ಟು ತಮ್ಮ ರೂಮಿಗೆ ಹೋದರು. ಸಂಜೆ ಮನೆಯಲ್ಲಿ ಅವರಿಗೆ ಒಂಟಿಯಾಗಿ ಕಳೆಯೋದಕ್ಕೆ ಆಗುತ್ತಿರಲಿಲ್ಲ. ಅವರ ಪತ್ನಿ ತೀರಿಕೊಂಡು 1 ವರ್ಷ ಆಗಿತ್ತು. ಶಂಕರಣ್ಣನವರಿಗೆ ಈಗಲೇ ಜೀವನ ಬೇಸರ ಅನಿಸತೊಡಗಿತು. ಅವರ ಪತ್ನಿ ಇದ್ದಾಗ ಅವರು ಮನೆಯಿಂದ ಹೋಗುವಾಗ ಬರುವಾಗ ಅವರ ಬಗ್ಗೆ ಕಾಳಜಿ ವಹಿಸುತ್ತಿದ್ದಳು, ನೀರು ಚಹಾ ಕೊಡುತ್ತಿದ್ದಳು. ಈಗ 2 ಚುಚ್ಚು ಮಾತು ಕೇಳದೆ ಶಂಕರಣ್ಣನವರಿಗೆ ನೀರೂ ಸಹ ದೊರಕುತ್ತಿದ್ದಿಲ್ಲ. ತಾಯಿ ತೀರಿದ ಮೇಲೆ ವೃದ್ಧ ತಂದೆ ಮಕ್ಕಳಿಗೆ ಭಾರವಾಗುತ್ತಾನೆಯೇ? ಶಂಕರಣ್ಣನವರಿಗೂ ಹೀಗೆ ಅನಿಸುತ್ತಿತ್ತು. ಸಂಜೆ ಆಗುತ್ತಿದ್ದಂತೆ ಶಂಕರಣ್ಣನವರಿಗೆ ಸಣ್ಣ ಮಕ್ಕಳ ಥರ ಹೊರಗೆ ಅಡ್ಡಾಡುವ ಚಟವಿತ್ತು. ಹಾಗೆ ಅವರು ಹೊರಗೆ ಹೋಗುವಾಗ ರಂಜನಾ ಬಂದು ಅವರ ಹತ್ತಿರ 2 ಶರ್ಟನ್ನು ಒಗೆಯುತ್ತಾ, ತಗೋರಿ ಮಾವ, ಇವೆರಡು ಶರ್ಟನ್ನು ಇಟ್ಟುಕೊಳ್ಳಿರಿ. ನಿಮ್ಮ ಯಾವ ಶರ್ಟಿನ ಗುಂಡಿಗಳು ಕಿತ್ತಿವೆಯೋ ಅದನ್ನು ಕೆಲಸದವಳಿಗೆ ಹೇಳಿ ಹಚ್ಚಿಸಿಕೊಳ್ಳಿ. ಬಹುಶಃ ಅವಳಿಗೆ ನಿಮ್ಮ ಮೇಲೆ ಕರುಣೆ ಬರಬಹುದು. ನನಗೆ ಇಂತಹ ಕೆಲಸ ಮಾಡುತ್ತಾ ಕುಳಿತುಕೊಳ್ಳಲು ಆಗುವುದಿಲ್ಲ ಅಂತ ಹೇಳಿದಳು. ಶಂಕರಣ್ಣನವರು ಸುಮ್ಮನೆ ಮುಗುಳ್ನಗುತ್ತಾ ಆ 2 ಶರ್ಟನ್ನು ಎತ್ತಿ ಒಂದನ್ನು ಹ್ಯಾಂಗರ್ಗೆ ಹಾಕಿ ಇನ್ನೊಂದನ್ನು ಹಾಕಿಕೊಂಡು ಮನೆಯಿಂದ ಹೊರಗೆ ತಮ್ಮ ವಯಸ್ಸಿನ ವೃದ್ಧರೊಂದಿಗೆ ಪಾರ್ಕಿನಲ್ಲಿ ತಿರುಗಾಡಲು ಹೋದರು. ಏಕೆಂದರೆ ಅಲ್ಲಿ ಅವರ ಮನಸ್ಸು ಹಗುರ ಅನಿಸುತ್ತಿತ್ತು. ಅಲ್ಲಿಯೇ ಶಂಕರಣ್ಣನವರ ಒಬ್ಬ ಹಳೆಯ ಮಿತ್ರ ದಿನೇಶರು ಕುಳಿತಿದ್ದರು. ಅವರೊಟ್ಟಿಗೆ ಶಂಕರಣ್ಣನವರು ಕುಳಿತು ಮಾತನಾಡತೊಡಗಿದರು. ಹೀಗೆಯೇ ಮಾತನಾಡುತ್ತಾ ಮಾತು ಮಾತಲ್ಲಿ ದಿನೇಶರು, ಶಂಕರಣ್ಣ, ಈ ಶರ್ಟು ನಿಮ್ಮ ಮಗನದಲ್ಲವೇ? ಏಕೆಂದರೆ ಇದನ್ನು ಹಾಕಿಕೊಂಡು ಒಂದು ದಿನ ಬೆಳಗ್ಗೆ ನಿಮ್ಮ ಮಗ ನನ್ನ ಮಗನನ್ನ ಭೇಟಿಯಾಗಲು ನಮ್ಮ ಮನೆಗೆ ಬಂದಿದ್ದ. ನಾನಾಗ ಅವನು ಇದನ್ನು ಹಾಕಿಕೊಂಡಿದ್ದನ್ನು ನೋಡಿದ್ದೆ. ನನ್ನ ಮಗನಿಗೂ ಈ ಶರ್ಟಿನ ಕಲರ್ ಇಷ್ಟವಾಗಿತ್ತು. ಇದರ ಬಗ್ಗೆ ನಾವಿಬ್ಬರು ಚರ್ಚೆಯೂ ಮಾಡಿದ್ದೆವು. ಅದು ನನಗೆ ನೆನಪಿದೆ ಅಂತ ಕೇಳಿದಾಗ ಶಂಕರಣ್ಣನವರಿಗೆ ಒಂದು ಕ್ಷಣ ನಾಚಿಕೆ ಆಯಿತು. ಆದರೂ ಅವರು ಸುಧಾರಿಸಿಕೊಂಡು ಹುಸುನಗೆ ನಗುತ್ತಾ, ಏನು ಅಂತ ಹೇಳಲಿ ದಿನೇಶ್, ನನ್ನ ಮಗ ಮಾರ್ಕೆಟಿಗೆ ಕರೆದುಕೊಂಡು ಹೋಗಲು ಹಠಕ್ಕೆ ಬಿದ್ದಿದ್ದ.
ನಡೀರಿ, ನಿಮಗೆ 3-4 ಜೊತೆ ಬಟ್ಟೆ ಕೊಡಿಸುತ್ತೇನೆ ಅಂತ. ಆದರೆ ನಾನೇ ಬೇಡ ಅಂತ ಹೇಳಿದೆ. ನೀನು ದಿನ ಆಫೀಸ್ಗೆ ಹೋಗುತ್ತಿ, 2-3 ತಿಂಗಳಿಗೆ ನಿನ್ನ ಹೊಸ ಬಟ್ಟೆಗಳನ್ನು ಹಾಕಿಕೊಳ್ಳುವುದನ್ನು ಬಿಟ್ಟು ಬಿಡುತ್ತಿ. ಹಣ ಏಕೆ ಹಾಳು ಮಾಡಬೇಕು? ಅಷ್ಟಕ್ಕೂ ನಾನೆಲ್ಲಿ ಹೊರಗೆ ಹೋಗಬೇಕು? ನಿನ್ನ ಹಳೆಯ ಬಟ್ಟೆಗಳನ್ನು ನಾನೇ ತೊಟ್ಟುಕೊಂಡು ಹರಿಯುತ್ತೇನೆ ಅಂತ ಹೇಳಿದೆ. ಆದರೂ ಅವನು ಕೇಳಲಿಕ್ಕೆ ತಯಾರಿರಲಿಲ್ಲ. ಬಹಳ ಕಷ್ಟಪಟ್ಟು ಒಪ್ಪಿಸಿದೆ ಅಂತ ಹೇಳಿ ಪಾಪ ಮನಸ್ಸಿನ ಒಳಗೆ ದುಃಖವಿದ್ದರೂ ಹುಸಿನಗೆ ತೋರಿದರು. ಸ್ವಲ್ಪ ಹೊತ್ತು ಕಳೆದು ಪಾಪ ಅವರು ಮನೆಗೆ ಬಂದು ಶರ್ಟನ್ನು ಬಿಚ್ಚಿ ಹ್ಯಾಂಗರ್ಗೆ ಹಾಕಿದರು ಮತ್ತು ತಮ್ಮ ಹಳೆಯ ಶರ್ಟನ್ನು ಹಾಕಿಕೊಂಡರು. ಸ್ವಲ್ಪ ಹೊತ್ತಿನ ನಂತರ ರಮೇಶ್ ತನ್ನ ಆಫೀಸಿನಿಂದ ಮನೆಗೆ ಬಂದಾಗ ಸೊಸೆ ಅವನಿಗೆ ಬಿಸಿ ಬಿಸಿಯಾದ ಬಜಿ ಮಿರ್ಚಿ ಮತ್ತು ಚಹಾ ಕಾಸಿಕೊಟ್ಟಳು. ಅಲ್ಲಿಯೇ ಸ್ವಲ್ಪ ದೂರದಲ್ಲಿ ಶಂಕರಣ್ಣನವರು ಕುರ್ಚಿಯ ಮೇಲೆ ಕುಳಿತಿದ್ದರು. ರಂಜಿನಿ ಅವರಿಗೆ ಚಹಾದ ಕಪ್ಪನ್ನು ಕೊಡುತ್ತಾ, ಮಾವ, ನಿಮಗೆ ಎಣ್ಣೆಯಲ್ಲಿ ಕರಿದ ಪದಾರ್ಥಗಳು ಆಗಿ ಬರುವುದಿಲ್ಲ, ಅದಕ್ಕಾಗಿ ನಿಮಗೆ ಬಜಿ ಮಿರ್ಚಿ ಮಾಡಿಲ್ಲ ಅಂತ ಹೇಳಿ ಅವಳು ಹೋಗಿ ತನ್ನ ಪತಿಯ ಪಕ್ಕ ಕುಳಿತಳು. ರಮೇಶ್ ಶಂಕರಣ್ಣನವರನ್ನ ನೋಡುತ್ತಾ, ಅಪ್ಪ, ನಿಮಗೆ ರಂಜನಿ ನನ್ನ ಶರ್ಟನ್ನು ಕೊಟ್ಟಿಲ್ಲವೇ ಅಂತ ಕೇಳಿದಾಗ ಅವರು, ಹಾ ಮಗನೇ, ಹಾಕಿಕೊಳ್ಳಲು ಕೊಟ್ಟಿದ್ದಳು ಅಂದಾಗ, ಮತ್ತೆ ನೀವೇಕೆ ಹಾಕಿಕೊಂಡಿಲ್ಲ ಅಂತ ರಮೇಶ್ ಕೇಳಿದ. ಇವತ್ತು ಹಾಕಿಕೊಂಡು ಹೊರಗೆ ಹೋಗಿದ್ದೆ, ಆದರೆ ಮಗನೇ ಏನು ಹೇಳಲಿ, ಹೇಳಿ ಏನಾಯಿತು ಅಂತ, ಶರ್ಟ್ ಹರಿಯಿತಾ ಅಥವಾ ಹೊಲಸೇನಾದರೂ ಆಯ್ತಾ ಅಂತ ಕೇಳಿದ. ಆಗ ರಂಜನಿಯು, ಅಯ್ಯೋ ಅಯ್ಯೋ ಮಾವ, ಅವು ಎಷ್ಟು ಕಿಮ್ಮತ್ತಿನ ಶರ್ಟು ಇದ್ದಾವೆ ಅಂತ ನಿಮಗೆ ಗೊತ್ತಾ? ಒಂದು ತಿಂಗಳಿನಿಂದ ಇವರು ಅವನು ಹಾಕಿಕೊಳ್ಳುವುದನ್ನು ಬಿಟ್ಟಿದ್ದರು. ಡ್ರೈವರ್ ಎಷ್ಟೋ ಬಾರಿ, ಸರ್, ಬಿಟ್ಟ ಹಳೆಯ ಶರ್ಟನ್ನು ನನಗೆ ಕೊಡಿ ಅಂತ ಕೇಳುತ್ತಿದ್ದ. ನಾನು ಅವನಿಗೆ ಕೊಡುವುದನ್ನು ತಪ್ಪಿಸಿ ನಿಮಗೆ ಕೊಟ್ಟೆ, ಆದರೆ ನೀವು ಅನ್ನುವಷ್ಟರಲ್ಲಿ ರಮೇಶನು, ಅಪ್ಪ, ವಯಸ್ಸಾದ ಮೇಲೆ ಜನರಿಗೆ ಹೆಚ್ಚು ಜವಾಬ್ದಾರಿ ಬರುತ್ತದೆ. ಆದರೆ ಅಮ್ಮ ಹೋದ ನಂತರ ನೀವು ಬಹಳ ಬೇಜವಾಬ್ದಾರಿಯಾಗಿದ್ದೀರಿ. ಹಳ್ಳಿಯಿಂದ ನಿಮ್ಮನ್ನು ಇಲ್ಲಿ ತಂದು ಇಟ್ಟುಕೊಂಡರೆ ನಿಮಗೆ ಜವಾಬ್ದಾರಿ ಬರುತ್ತದೆ ಅಂತ ನಾನು ಯೋಚಿಸಿದ್ದೆ. ಆದರೆ ನೀವು, ನಿಮ್ಮ ಸೊಸೆ ನಿಮ್ಮನ್ನು ಅಷ್ಟು ಕಾಳಜಿ ಮಾಡಿದರೂ ಮತ್ತೆ ನೀವು ಅವಳಿಗೆ ಬೇಜಾರುಗೊಳ್ಳುವಂತೆ ಮಾಡುತ್ತೀರಿ ಅಂತ ಹೇಳಿದಾಗ ಶಂಕರಣ್ಣನವರು, ಇಲ್ಲ ಮಗನೇ, ಅಂತಹ ಯಾವ ಮಾತು ಇಲ್ಲ, ಶರ್ಟು ಹರಿದಿಲ್ಲ, ಹೊಲಸಾಗಿಲ್ಲ. ಅದೇನಾಯಿತು ಅಂದರೆ, ನಾನು ನಿನ್ನ ಶರ್ಟನ್ನು ಹಾಕಿಕೊಂಡು ಹೊರಗೆ ಹೋಗಿದ್ದೆ. ನಾನು ಆ ಶರ್ಟನ್ನು ಹಾಕಿಕೊಂಡಿದ್ದನ್ನು ದಿನೇಶರು ನೋಡಿ, ಈ ಶರ್ಟನ್ನು ನಿಮ್ಮ ಮಗ ಹಾಕಿಕೊಂಡಿದ್ದನ್ನು ನಾನು ನೋಡಿದ್ದೆ ಅಂತ ಹೇಳಿದರು. ಅವರ ಮನಸ್ಸಲ್ಲಿ ನಿನ್ನ ಬಗ್ಗೆ ತಪ್ಪು ತಿಳುವಳಿಕೆ ಬರಬಾರದು ಅಂತ ನಾನು ಅದನ್ನು ಕಳೆದು ತೆಗೆದಿಟ್ಟೆ ಅಂತ ಹೇಳಿದರು. ಆಗ ರಮೇಶ್, ಅದನ್ನು ಹಾಕಿಕೊಂಡು ಅವರನ್ನು ಭೇಟಿಯಾಗಲು ಹೊರಗೆ ಹೋಗುವ ಜರೂರತ್ತೇನಿತ್ತು ನಿಮಗೆ? ತಪ್ಪು ವಿಚಾರ ಅವರ ಮನಸ್ಸಲ್ಲಿ ಬಂದಿಲ್ಲ, ನಿಮ್ಮ ಮನಸ್ಸಲ್ಲಿ ಬಂದಿದೆ. ನೀವು ನನ್ನ ಹಳೆಯ ಶರ್ಟನ್ನು ಹಾಕಿಕೊಂಡು ಹೊರಗೆ ಹೋಗಿ ನೋಡಿದ ಜನಕ್ಕೆ ನನ್ನ ಮಗ ನನ್ನ ಬಗ್ಗೆ ಗಮನ ಕೊಡುವುದಿಲ್ಲ ಅಂತ ತೋರಿಸುತ್ತಿದ್ದೀರಿ. ಏನೇ ಮಾಡಿದರೂ ನೀವು ರೈತಾಕಿ ಮಾಡಿದವರು, ರೈತರಾಗೇ ಇರುತ್ತೀರಿ. ಮಣ್ಣಲ್ಲಿ ಹುಟ್ಟಿ ಬೆಳೆದವರು, ಶಹರದ ರೀತಿ ರಿವಾಸಿಗೆ ಎಲ್ಲಿ ಒಗ್ಗಿಕೊಳ್ಳುತ್ತೀರಿ ಅಂತ ಸ್ವಲ್ಪ ಸಿಡುಕಿನಿಂದ ಹೇಳಿ ಅಲ್ಲಿಂದ ಎದ್ದು ಹೋದನು. ಆಗ ರಂಜಿನಿ, ಮಾವ, ಇವತ್ತು ನೀವು ಇವರ ಮೂಡನ್ನೇ ಕೆಡಿಸಿಬಿಟ್ಟಿರಿ. ಈಗ ನೀವೊಂದು ಕೆಲಸ ಮಾಡಿ, ರಾತ್ರಿ ನೀವು ನಿಮ್ಮ ರೂಮಿನಲ್ಲಿಯೇ ಇರಿ, ಮತ್ತೆ ಅವರ ಕಣ್ಣಿಗೆ ಬೀಳಬೇಡಿ, ನಿಮ್ಮ ಊಟವನ್ನು ಅಲ್ಲಿಯೇ ತಂದು ಕೊಡುತ್ತೇನೆ ಅಂತ ಹೇಳಿದಳು. ಪಾಪ ಶಂಕರಣ್ಣನವರು ಏನೂ ತಪ್ಪು ಮಾಡದೆ ಮಗ ಸೊಸೆಯಿಂದ ನಾಲ್ಕು ಮಾತು ಆಡಿಸಿಕೊಂಡು ಸುಮ್ಮನೆ ಎದ್ದು ಅವರು ರೂಮನ್ನು ಸೇರಿಕೊಂಡರು. ಮಾರನೇ ದಿನ ರಂಜಿನಿ ಫೋನಿನಲ್ಲಿ ತನ್ನ ತಾಯಿಯೊಂದಿಗೆ ಶಂಕರಣ್ಣನವರ ಬಗ್ಗೆ ಮಾತನಾಡುತ್ತಾ ಕುಳಿತಿದ್ದಳು. ಏನು ಅಂತ ಹೇಳಲಿ ಅಮ್ಮ, ಅತ್ತೆ ಹೋದ ಜಾಗಕ್ಕೆ ಮಾವ ಹೋಗಿದ್ದರೆ ಚೆನ್ನಾಗಿರ್ತಿತ್ತು. ಅತ್ತೆ ಇದ್ದಿದ್ದರೆ ಸ್ವಲ್ಪವಾದರೂ ನನ್ನ ಕೆಲಸದಲ್ಲಿ ಸಹಾಯ ಆಗುತ್ತಿದ್ದಳು. ಆದರೆ ಈಗ ನನ್ನ ತಲೆಯ ಮೇಲೆ ಒಂದು ಭಾರವನ್ನು ಹೊರಿಸಿ ಹೋಗಿದ್ದಾಳೆ ಅವಳು. ಇವರಿಂದ ಪ್ರತಿದಿನ ಏನಾದರೊಂದು ಕಿರಿಕಿರಿ ಇದ್ದಿದ್ದೇ. ಇವರು ಹಳ್ಳಿಯಲ್ಲೇ ಇದ್ದಿದ್ದರೆ ಚೆನ್ನಾಗಿರ್ತಿತ್ತು ಅಂತ ಮಾತನಾಡುವುದನ್ನು ಕೇಳಿಸಿಕೊಳ್ಳುತ್ತಾ ಶಂಕರಣ್ಣನವರು ತಮ್ಮ ರೂಮಿನಲ್ಲಿ ಸುಮ್ಮನೆ ಕುಳಿತಿದ್ದರು. ಹೀಗೆ ದಿನಗಳು ಕಳೆಯತೊಡಗಿದವು. ಹೀಗಿರುವಾಗ ಒಂದು ದಿನ ಮನೆಯ ಕೆಲಸದ ಸೀತಾಬಾಯಿ ಶಂಕರಣ್ಣನವರ ರೂಮಿಗೆ ಬಂದು, ಅಜ್ಜವ್ರೆ, ಸ್ವಲ್ಪ ಕುರ್ಚಿಯ ಮೇಲೆ ಕುಳಿತುಕೊಳ್ಳಿ, ನಿಮ್ಮ ಬೆಡ್ ಮೇಲೆ ಹಾಸಿಗೆಯನ್ನು ಜಾಡಿಸಿ ಹಾಸುತ್ತೇನೆ. ಬಹಳ ದಿನಗಳಿಂದ ನಿಮ್ಮ ಹಾಸಿಗೆಯನ್ನು ಚೇಂಜ್ ಮಾಡಿರ್ಲಿಕ್ಕಿಲ್ಲ ಅಂತ ಅನಿಸುತ್ತದೆ, ನಿಮಗೆ ವಾಸನೆ ಬರುತ್ತಿಲ್ಲವೇ ಅಂತ ಕೇಳಿದಾಗ ಅವರು, ಸೀತಾಬಾಯಿ, ಹಾಸಿಗೆ ಜಾಡಿಸಿ ಹಾಸಿದರೆ ನಿನ್ನಿಂದ ಬಹಳ ಉಪಕಾರ ಆಗುತ್ತದೆ. ವಾಸನೆ ಏನೋ ಬರುತ್ತದೆ, ಆದರೆ ಏನು ಮಾಡಲಿ ಮಗಳೇ, ನಾನು ಸೊಸೆಯ ಕೆಲಸವನ್ನು ಹೆಚ್ಚಿಸಲು ಬಯಸುವುದಿಲ್ಲ. ನೀನು ನನ್ನ ಇನ್ನೊಂದು ಕೆಲಸ ಮಾಡಿಕೊಡುತ್ತೀಯಾ ಮಗಳೇ ಅಂತ ಬೇಡಿಕೊಂಡಾಗ ಸೀತಾಬಾಯಿಯು, ಅಜ್ಜವ್ರೆ, ಅಷ್ಟಕ್ಕೂ ನನ್ನ ಹತ್ತಿರ ಸ್ವಲ್ಪವೂ ಸಮಯವಿಲ್ಲ, ಆದರೆ ನಾನಿಲ್ಲದಾಗ ಅಜ್ಜವರನ್ನ ಸ್ವಲ್ಪ ಕಾಳಜಿಯಿಂದ ನೋಡಿಕೋ ಅಂತ ಅಮ್ಮ ಅವರು ಹೇಳುತ್ತಿದ್ದರು. ಹೇಳಿ ಅಜ್ಜವ್ರೆ, ಏನು ಕೆಲಸ ಇದೆ ಅಂತ ಕೇಳಿದಾಗ ಶಂಕರಣ್ಣನವರು ಅವಸರದಿಂದ ತಮ್ಮ ಶರ್ಟನ್ನು ಮತ್ತು ಗುಂಡಿಗಳನ್ನು ತಂದು ಅವಳ ಕೈಗೆ ಕೊಡುತ್ತಾ, ನೋಡು, ಈ ಶರ್ಟುಗಳ ಗುಂಡಿಗಳು ಕಿತ್ತಿವೆ, ಅವನ್ನು ನಾನು ಜೋಪಾನವಾಗಿ ತೆಗೆದಿಟ್ಟಿದ್ದೇನೆ, ಸ್ವಲ್ಪ ಆ ಶರ್ಟಿಗೆ ಗುಂಡಿಗಳನ್ನು ಹಚ್ಚಿಕೊಡು ಅಂತ ಹೇಳಿದರು. ಆಗ ಸೀತಾಬಾಯಿ ನಗುತ್ತಾ, ತಂದೆ ತಾಯಿ ಆದವರು ವಯಸ್ಸಾದ ನಂತರ ಚಿಕ್ಕ ಮಕ್ಕಳಂತೆ ಆಗುತ್ತಾರೆ. ಅಮ್ಮವರು ಹೋದ ನಂತರ ನೀವು ತುಂಬ ಒಬ್ಬಂಟಿಯಾಗಿದ್ದೀರಿ. ಏನು ಮಾಡುವುದು ಅಜ್ಜವರೇ, ಹಣೆ ಬರಹದಲ್ಲಿ ಬರೆದಿದ್ದನ್ನು ಅನುಭವಿಸಿಯೇ ಹೋಗಬೇಕು. ಅದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಆದರೆ ಎಲ್ಲ ವೃದ್ಧರು ಒಂದೇ ಥರ ಇರುವುದಿಲ್ಲ ಅಂತ ಹೇಳಿದಳು. ಆಗ ಶಂಕರಣ್ಣನವರು, ನಿನ್ನ ಮಾತಿನ ಅರ್ಥವೇನು ಸೀತಾಬಾಯಿ ಅಂತ ಕೇಳಿದಾಗ ಅವಳು, ಈಗ ನನ್ನ ಅತ್ತೆ ಮಾವನನ್ನ ನೋಡ್ರಿ, ನನ್ನ ಮಾವ ರಿಕ್ಷಾ ನಡೆಸುತ್ತಿದ್ದರು, ವಯಸ್ಸಾಯಿತು, ಮನೆಯಲ್ಲೇ ಇರುತ್ತಿದ್ದರು. ಒಂದು ದಿನ ನನ್ನ ಗಂಡ ಸಿಟ್ಟಿನಲ್ಲಿ ಏನೋ ಹೇಳಿದ. ಮಾವನಿಗೆ ಚೆನ್ನಾಗಿ ಗೊತ್ತಿತ್ತು, ವಯಸ್ಸಾದ ಕಾರಣ ಮಗನೊಂದಿಗೆ ಹೊಡೆದಾಡಿ ಹೆದರಿಸಿಕೊಳ್ಳಲು ಆಗುವುದಿಲ್ಲ ಅಂತ ಹೇಳುವಾಗ ಶಂಕರಣ್ಣನವರು ಕುತೂಹಲದಿಂದ, ಆಗ ನಿನ್ನ ಮಾವ ಏನು ಮಾಡಿದ ಅಂತ ಕೇಳಿದರು. ಅದಕ್ಕೆ ಸೀತಾಬಾಯಿ ನಗುತ್ತಾ, ಅವರೇನು ಮಾಡುತ್ತಾರೆ, ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಬರೆಸಿ ಬಂದು ನನ್ನ ಮನೆಯನ್ನ ಖಾಲಿ ಮಾಡಿರಿ, ನಿಮ್ಮಿಂದ ಮನೆಯಲ್ಲಿ ಖರ್ಚು ಹೆಚ್ಚಿಗೆ ಆಗುತ್ತಿದೆ, ಅದೇ ಖರ್ಚಿನ ಹಣದಲ್ಲಿ ನಾನೊಬ್ಬ ಕೆಲಸದವಳನ್ನು ಇಟ್ಟುಕೊಳ್ಳಬಹುದು, ನನಗೇನು ತೊಂದರೆ ಆಗುವುದಿಲ್ಲ, ನನ್ನ ಹೆಂಡತಿಗೂ ತೊಂದರೆ ಆಗುವುದಿಲ್ಲ ಅಂತ ನೇರವಾಗಿ ವಾರ್ನಿಂಗ್ ಕೊಟ್ಟರು ಅಂತ ಹೇಳಿದಳು.
ಶಂಕರಣ್ಣನವರು ಕಣ್ಣರಳಿಸಿ ಆಶ್ಚರ್ಯದಿಂದ ಸೀತಾಬಾಯಿಯನ್ನೇ ನೋಡುತ್ತಾ, ಆಗ ನಿನ್ನ ಗಂಡ ಏನು ಮಾಡಿದ ಅಂತ ಕೇಳಿದರು. ಅವಳು ನಗುತ್ತಾ, ಅವರೇನು ಮಾಡುತ್ತಾರೆ? ಈಗಿನ ಕಾಲದಲ್ಲಿ ಮನೆ ಮತ್ತು ಮನೆಯ ಖರ್ಚು ನಡೆಸಿಕೊಂಡು ಹೋಗುವುದು ಅಷ್ಟು ಸುಲಭವಿಲ್ಲ. ದುಡಿದ ಹಣದಲ್ಲಿ ತಂದೆ ತಾಯಿಯನ್ನ ಚೆನ್ನಾಗಿ ನೋಡಿಕೊಂಡು ಹೋಗುವ ಮಕ್ಕಳು ಎಷ್ಟು ಜನ ಇದ್ದಾರೆ? ಆ ಕಾಲವೂ ಇತ್ತು, ಈಗಿನ ಕಾಲವೂ ಇದೆ. ಇಂದಿನವರೆಗೂ ನನ್ನ ಗಂಡ ಅವರೊಂದಿಗೆ ಜೋರು ಧ್ವನಿಯಲ್ಲಿ ಮಾತನಾಡುವುದಿಲ್ಲ. ತಗೋರಿ ಅಜ್ಜವ್ರೆ, ನಿಮ್ಮ ಶರ್ಟು ತಯಾರಾಗಿದೆ ಅಂತ ಕೊಟ್ಟಳು. ಶಂಕರಣ್ಣನವರಿಗೆ ಕುತೂಹಲ ಹೆಚ್ಚಾಗತೊಡಗಿತು. ಆಗ ಅವರು, ಸೀತಾಬಾಯಿ, ಒಂದು ವಿಚಾರ ಹೇಳು. ನಿನ್ನ ಮಾವ ನಿನ್ನ ಗಂಡನೊಂದಿಗೆ ಹೀಗೆ ನಡೆದುಕೊಂಡರಾ? ಆಗ ನಿನಗೆ ನಿನ್ನ ಮಾವನ ಮೇಲೆ ಸಿಟ್ಟು ಬರಲಿಲ್ಲವೇ ಅಂತ ಕೇಳಿದಾಗ ಅವಳು, ಅಜ್ಜವ್ರೇ, ಒಂದು ಮಾತು ಹೇಳಲೇ? ಸ್ವಲ್ಪ ದಿನಗಳ ಸುಖಕ್ಕಾಗಿ ನಾನು ನನ್ನ ವೃದ್ಧಾಪ್ಯವನ್ನು ತೊಂದರೆಗೆ ನೂಕಲು ಇಚ್ಛಿಸುವುದಿಲ್ಲ. ಅಂದು ನಾನು ನನ್ನ ಪತಿಯ ಮಾತು ಕೇಳಿ ಅವರೊಂದಿಗೆ ಇದ್ದಿದ್ದರೆ ಬಹುಶಃ ನಾಳೆ ನನ್ನ ಮಗ ನನ್ನೊಂದಿಗೂ ಅದೇ ರೀತಿ ನಡೆದುಕೊಳ್ಳಬಹುದು. ಇಲ್ಲಪ್ಪ ಇಲ್ಲ, ನಾನು ವಯಸ್ಸಾದ ಮೇಲೆ ನನ್ನ ಮಕ್ಕಳಿಗೆ ಭಾರವಾಗಲು ಬಯಸುವುದಿಲ್ಲ. ನಾನು ದುಡಿದಿದ್ದರಲ್ಲಿ ಸ್ವಲ್ಪ ತೆಗೆದಿಟ್ಟು ತಿನ್ನುತ್ತಾ ಹೋದರೆ ನಾಳೆ ವಯಸ್ಸಾದ ಮೇಲೆ ನನ್ನ ಮಕ್ಕಳಿಗೆ ಏಕೆ ಭಾರವಾಗುತ್ತೇನೆ? ನನ್ನದೇನಿದೆಯೋ ಅದು ನಾನು ಸಾಯುವವರೆಗೂ ನನ್ನೊಂದಿಗೆ ಇರುತ್ತದೆ. ನಾನು ಸತ್ತ ನಂತರವೇ ನನ್ನ ಹಣ, ನನ್ನ ಮನೆ ನನ್ನ ಮಕ್ಕಳಿಗೆ ಸೇರುತ್ತದೆ ಅಂತ ಹೇಳಿ ಸೀತಾಬಾಯಿ ಅಲ್ಲಿಂದ ಹೊರಟು ಹೋದಳು. ಸೀತಾಬಾಯಿಯ ಮಾತುಗಳು ಶಂಕರಣ್ಣನವರಿಗೆ ತಲೆಯಲ್ಲಿ ಕೊರೆಯತೊಡಗಿದವು. ಒಬ್ಬ ರಿಕ್ಷಾ ನಡೆಸುವವ ವಯಸ್ಸಾದ ಮೇಲೆ ತನ್ನ ಮನೆಯಲ್ಲಿ ಮರ್ಯಾದೆಯಿಂದ ಇರಬೇಕಾದರೆ ನಾನೇಕೆ ಇರಬಾರದು? ನಾನೊಬ್ಬ ರೈತನಿದ್ದೆ, ನನಗೆ ಪೆನ್ಷನ್ ಬರದಿದ್ದರೇನಂತೆ? ಈ ಮನೆ ಹೊಲ ಗದ್ದೆಗಳು ನನ್ನವೇ ಆಗಿವೆ. ಹೀಗೆ ಶಂಕರಣ್ಣನವರು 2-3 ದಿನ ವಿಚಾರ ಮಾಡಿ ಒಂದು ದಿನ ಮಗನನ್ನ ಕರೆದು, ನಾನು ನಿನ್ನೊಂದಿಗೆ ಸ್ವಲ್ಪ ಮಾತನಾಡಬೇಕಿತ್ತು ಮಗನೇ ಅಂತ ಹೇಳಿದಾಗ ಮಧ್ಯದಲ್ಲಿ ರಂಜನಿಯು, ಮಾತೇನಿರುತ್ತದೆ, ಮತ್ತೆ ಯಾವುದಾದರೂ ಪೀಠಿಕೆ ಇರಬಹುದು ಅಂತ ಹೇಳಿದಳು. ಆಗ ರಮೇಶನು, ಅಪ್ಪ, ಈಗಲೇ ನನ್ನ ಮೇಲೆ ಬಹಳ ಹೊರೆ ಇದೆ, ನೀವು ಅದನ್ನು ಮತ್ತಷ್ಟು ಹೆಚ್ಚಿಗೆ ಮಾಡಬೇಡಿ. ಅಮ್ಮ ಹೋದ ನಂತರ ನೀವು ನಮಗೆ ಬಹಳ ತೊಂದರೆ ಕೊಡುತ್ತಿದ್ದೀರಿ. ಅದಕ್ಕಾಗಿ ನೀವು ಹಳ್ಳಿಯಲ್ಲೇ ಇದ್ದು ರೈತಾಕಿ ಮಾಡುವುದು ಒಳ್ಳೆಯದು. ಅಮ್ಮ ಹೋದ ನಂತರ ನಿಮ್ಮನ್ನು ಇಲ್ಲಿಗೆ ಕರೆದುಕೊಂಡು ಬಂದು ನಾನೇ ತಪ್ಪು ಮಾಡಿದೆ ಅಂತ ಹೇಳಿದಾಗ ಶಂಕರಣ್ಣನವರು, ಹೌದು ಮಗನೇ, ತಾಯಿ ಭಾರ ಏಕೆ ಆಗುತ್ತಾಳೆ? ಅವಳು ನಿನ್ನ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದಳು. ಅವೆಲ್ಲ ಹಳೆಯ ಮಾತನ್ನು ಬಿಡು. ಈಗ ನಾನು ನನ್ನ ಹಳ್ಳಿಗೆ ಹೋಗಿ ಇರಲು ಬಯಸಿದ್ದೇನೆ ಅಂತ ಹೇಳಿದರು. ಇದನ್ನು ಕೇಳಿದ ರಂಜನಿಗೆ ತುಂಬಾ ಖುಷಿಯಾಯಿತು. ಮತ್ತೆ ಶಂಕರಣ್ಣನವರು ಮುಂದುವರಿಸುತ್ತಾ, ನಾನು ಹಳ್ಳಿಯಲ್ಲಿರುವ ಹಳೆಯ ಮನೆಯನ್ನ ರಿಪೇರಿ ಮಾಡಿಸಿಕೊಳ್ಳುತ್ತೇನೆ. ಅದಕ್ಕಾಗಿ ಈ ಮನೆಯನ್ನ ಮಾರಿ ಅದೇ ಹಣದಲ್ಲಿ ಹಳೆಯ ಮನೆಯನ್ನ ರಿಪೇರಿ ಮಾಡಿಸಬೇಕೆಂದು ವಿಚಾರ ಮಾಡಿದ್ದೇನೆ ಮತ್ತು ಮತ್ತೆ ರೈತಾಕಿ ಶುರು ಮಾಡಬೇಕು ಅಂದುಕೊಂಡಿದ್ದೇನೆ ಅಂತ ನೇರವಾಗಿ ಧೈರ್ಯದಿಂದ ಹೇಳಿದರು. ಆಗ ರಂಜನಿಯು, ಮಾವ, ನಿಮ್ಮ ತಲೆ ನೆಟ್ಟಗಿದೆ ತಾನೆ? ನೀವು ನಮ್ಮ ಮನೆಯನ್ನು ಹೇಗೆ ಮಾರುತ್ತೀರಿ ಅಂತ ಕೇಳಿದಾಗ ಅವರು ನಗುತ್ತಾ, ನಿಮ್ಮ ಮನೆ? ಈ ಮನೆಯನ್ನ ಕಟ್ಟಲಿಕ್ಕೆ ನಾನು ನನ್ನ ಸ್ವಲ್ಪ ಜಮೀನನ್ನ ಮಾರಿ ಹಣವನ್ನು ಲೋನ್ ಪಡೆದು ಖರೀದಿಸಿದ್ದೇನೆ. ಇದು ನಿನ್ನದು ಹೇಗೆ ಆಗುತ್ತದೆ ಅಂತ ಕೇಳಿದಾಗ ಅವಳು ರಮೇಶನ ಮುಖ ನೋಡುತ್ತಾ ನಿಂತಳು. ಆಗ ರಮೇಶನು, ಅಪ್ಪ, ಇದನ್ನೆಲ್ಲ ಮಾಡಿ ನಿಮಗೇನು ಸಿಗುತ್ತದೆ? ಅಷ್ಟಕ್ಕೂ ನಿಮ್ಮ ಕಿವಿಗೆ ಇದನ್ನೆಲ್ಲ ಯಾರು ತುಂಬಿದ್ದಾರೆ ಅಂತ ಕೇಳಿದ.
ಆಗ ಶಂಕರಣ್ಣನವರು, ನನ್ನ ಕಿವಿಗೆ ಯಾರೂ ತುಂಬಿಲ್ಲ, ಇನ್ನೊಂದು ಮಾತು ಹೇಳುತ್ತೇನೆ ಕೇಳು. ನಾನು ಯಾರಿಗೂ ಭಾರವಾಗಿಲ್ಲ. ನಾನು ನೌಕರಿ ಮಾಡದಿದ್ದರೇನಂತೆ, ಒಬ್ಬ ಒಳ್ಳೆಯ ರೈತನಿದ್ದೆ, ಬೆವರಿಳಿಸಿ ದುಡಿದು ತಿನ್ನುತ್ತಿದ್ದೆ, ಮುಂದೆಯೂ ದುಡಿದು ತಿನ್ನುತ್ತೇನೆ. ಇಂದು ನೀನು ಹೊಸ ಬಟ್ಟೆ ಹೊಸ ಟೈ ಹಾಕಿಕೊಂಡು ಆಫೀಸಿಗೆ ಹೋಗುತ್ತೀಯೋ, ಅದು ಅದೇ ಮಣ್ಣು ಮತ್ತು ಬೆವರಿನಿಂದ ನಿನಗೆ ಲಭಿಸಿದ್ದು ಅಂತ ನೀನು ಎಂದಾದರೂ ಯೋಚಿಸಿದ್ದೀಯಾ? ಈಗ ನನ್ನ ನಿರ್ಧಾರ ಕೇಳು. ಇನ್ನು ಮುಂದೆ ನಾನು ಹಳ್ಳಿಗೆ ಹೋಗಿ ಇರುತ್ತೇನೆ. ಮತ್ತೆ ನನ್ನ ವ್ಯವಸಾಯಕ್ಕೆ ಸ್ವಲ್ಪ ಹಣ ಬೇಕಾಗುತ್ತದೆ. ಅಷ್ಟಕ್ಕೂ ಹಣ ಈಗ ನನ್ನ ಬಳಿ ಇಲ್ಲ. ಅದಕ್ಕಾಗಿ ಈ ಮನೆಯನ್ನು ಮಾರಿ ನಿನಗೆ 2 ರೂಮಿನ ಮನೆ ಖರೀದಿ ಹಿಡಿಯಲಿಕ್ಕೆ ಸ್ವಲ್ಪ ಹಣ ಕೊಟ್ಟು ಉಳಿದ ಹಣದಿಂದ ನನ್ನ ಮುಂದಿನ ಜೀವನ ಮತ್ತೆ ಶುರು ಮಾಡುತ್ತೇನೆ ಅಂತ ಹೇಳಿದರು. ಆಗ ರಂಜಿನಿ, ಮಾವ, ವಯಸ್ಸಾದ ಮೇಲೆ ನಿಮಗೆ ತಲೆ ಕೆಟ್ಟಿತಾ? ನಿಮ್ಮ ವಯಸ್ಸೇನು ಹೊಸ ಜೀವನ ಪ್ರಾರಂಭ ಮಾಡಲಿಕ್ಕೆ ಅಂತ ಜೋರು ಮಾಡಿ ಕೇಳಿದಳು. ಆಗ ಶಂಕರಣ್ಣನವರು, ನೀನು ಸೀತಾಬಾಯಿಯನ್ನ ನೋಡುವುದಿಲ್ಲವೇ? ಒಂದು ಮನೆಯಲ್ಲಿ ಕೆಲಸ ಬಿಟ್ಟು ನಂತರ ಇನ್ನೊಂದು ಮನೆಯಲ್ಲಿ ಕೆಲಸ ಮಾಡುತ್ತಾಳೆ, ನಾನೇಕೆ ಮಾಡಬಾರದು? ನಾನು ಯಾರಿಗೋ ಹೇಳಿ ಮುಂದಿನ ವಾರ ಹಳ್ಳಿಗೆ ಹೋಗುವ ಟಿಕೆಟ್ ಬುಕ್ ಮಾಡಿಸಿದ್ದೇನೆ. 2 ದಿನದ ನಂತರ ಯಾರೋ ಈ ಮನೆಯನ್ನ ನೋಡಲಿಕ್ಕೆ ಬರುತ್ತಿದ್ದಾರೆ, ಆದ್ದರಿಂದ ನೀವು ತಯಾರಾಗಿರಿ ಅಂತ ಹೇಳಿ ಶಂಕರಣ್ಣನವರು ತಮ್ಮ ರೂಮಿಗೆ ಹೋದರು. ರಮೇಶ ಹಾಗೂ ರಂಜನಿಗೆ ಚೆನ್ನಾಗಿ ಕಪಾಳಕ್ಕೆ ಹೊಡೆದಂತೆ ಆಯಿತು. ಅವರು ಪದೇ ಪದೇ ಶಂಕರಣ್ಣನವರ ಮನವೊಲಿಸಲು ನೋಡಿದರು. ಆದರೆ ಅವರು ತಮ್ಮ ನಿರ್ಣಯದಿಂದ ಹಿಂದೆ ಸರಿಯಲಿಲ್ಲ. ಕೊನೆಗೆ ಶಂಕರಣ್ಣನವರು ಬಯಸಿದಂತೆಯೇ ಆಯಿತು. ಮನೆಯನ್ನ ಮಾರಿ ಅರ್ಧ ಹಣವನ್ನ ಮಗನಿಗೆ ಕೊಟ್ಟು ಮರಳಿ ಹಳ್ಳಿಗೆ ಹೊರಟು ಹೋದರು. ರಮೇಶನು ತನ್ನ ಕುಟುಂಬವನ್ನ ಕರೆದುಕೊಂಡು ಎಷ್ಟೋ ತಿಂಗಳು ಬಾಡಿಗೆ ಮನೆಯಲ್ಲಿ ಇರುವ ಹಾಗೆ ಆಯಿತು. ಕೊನೆಗೆ ಸುಮಾರು ವರ್ಷದ ನಂತರ ಅವನು ಒಂದು ಸಣ್ಣ ಮನೆಯನ್ನ ಖರೀದಿ ಹಿಡಿದನು ಮತ್ತು ಹಳ್ಳಿಗೆ ಹೋಗಿ ತಂದೆಯ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದ. ಆದರೆ ಶಂಕರಣ್ಣನವರು ಮಗನನ್ನ ಕ್ಷಮಿಸಲಿಲ್ಲ. ಸ್ನೇಹಿತರೆ, ಯಾವ ತಂದೆ ತಾಯಿ ಮಕ್ಕಳಿಗಾಗಿ ತಮ್ಮ ಎಲ್ಲ ಸರ್ವಸ್ವವನ್ನ ತ್ಯಾಗ ಮಾಡಿರುತ್ತಾರೋ ಅಂಥವರು ಒಮ್ಮೆ ಕಠೋರವಾದ ನಿರ್ಣಯ ಮಾಡಬೇಕಾಗುತ್ತದೆ. ಹೆಂಡತಿಯನ್ನ ಕಳೆದುಕೊಂಡ ತಂದೆಯನ್ನು ಒಂದು ಮಗುವಿನಂತೆ ನೋಡಿಕೊಳ್ಳುವುದರಲ್ಲಿ ತಪ್ಪೇನಿದೆ? ನಮ್ಮ ಜೀವನದಲ್ಲಿ ಇಂತಹ ಜವಾಬ್ದಾರಿಯನ್ನ ಹೊತ್ತುಕೊಳ್ಳದಿದ್ದರೆ ತಂದೆಯಿಂದ ಏನನ್ನಾದರೂ ನಿರೀಕ್ಷೆ ಏಕೆ ಮಾಡಬೇಕು? ಶಂಕರಣ್ಣನವರು ತೆಗೆದುಕೊಂಡ ನಿರ್ಧಾರ ಸರಿಯಾಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.